ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಪ್ರೇರಣಾ ಸಮಾಜ ಚರ್ಚಿನಲ್ಲಿ ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ಜಗಳೂರು ಘಟಕದ ವತಿಯಿಂದ ಬಸವ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಜಗಳೂರು ತಾಲೂಕು ಘಟಕದ ತಾಲೂಕು ಸಂಚಾಲಕರು ಹಾಗೂ ವಕೀಲರಾದ ಮರೇನಹಳ್ಳಿ ಬಸವರಾಜರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು.
ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಶಿವನ.
ಮಹಾಮಾನವತಾವಾದಿ ಬಸವೇಶ್ವರರಿಗೆ, ಸಮ ಸಮಾಜವಾದಿ ಬಸವೇಶ್ವರರಿಗೆ, ವಿಶ್ವಗುರು ಬಸವೇಶ್ವರರಿಗೆ.
ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಸಂಚಾಲಕರಾದ ಮರೇನಹಳ್ಳಿ ಬಸವರಾಜರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಇಂದು ಬಸವ ಜಯಂತಿ, ವಿಶ್ವಗುರು ಬಸವ ಜಯಂತಿ ಆಚರಣೆ ಮಾಡ್ತಾ ಇದ್ವಿ. ನಮ್ಮ ಮಾನವ ಬಂಧುತ್ವ ವೇದಿಕೆ ಸಂಸ್ಥಾಪಕರಂತ ಸತೀಶ್ ಜಾರಕಿಹೊಳಿ ಅವರ ಮುಂದಾಳತ್ವದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ತಾಲೂಕುಗಳಲ್ಲೂ ಇವತ್ತು ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ. ಆ ಬಸವ ಜಯಂತಿಯ ಎಲ್ಲರಿಗೂ ಶುಭಾಶಯವನ್ನು ತಿಳಿಸ್ತಾ, ಮಾನವ ಬಂಧುತ್ವ ವೇದಿಕೆಯ ಉದ್ದೇಶ ಏನಂದರೆ, ಬುದ್ಧ, ಬಸವ, ಅಂಬೇಡ್ಕರ್ ಚಿಂತನೆಗಳನ್ನು ಪ್ರತಿ ಹಳ್ಳಿಗಳಲ್ಲೂ ಸಮಾಜಕ್ಕೂ ತಿಳಿಸ್ತಕ್ಕಂಥ ಒಂದು ವ್ಯವಸ್ಥೆ. ಆ ಅದರಡಿಯಲ್ಲಿ ಇರ್ತಕ್ಕಂಥ ಬುದ್ಧ ಬುದ್ಧ ಬಸವ, ಅಂಬೇಡ್ಕರ್ ಚಿಂತನೆಗಳ ಜೊತೆಗೆ ಆ ಏನು ನಮ್ಮ ಸಮಾಜ ಸುಧಾರಕರಿದ್ದಾರೆ, ನಾರಾಯಣ ಗುರು ಆಗಿರ್ಬೋದು, ಸಾವಿತ್ರಿ ಬಾಯಿ ಫುಲೆ ಆಗಿರ್ಬೋದು, ಪೆರಿಯಾರ್ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಆ ವಿಚಾರ ಈ ಸಮಾಜವನ್ನು ತಿದ್ದುವಂಥ ಕೆಲಸ ಏನು ನಮ್ಮ ಮಹನೀಯರು ಮಾಡಿದ್ದಾರೆ. ಶೋಷಿತರ ಪರವಾಗಿ, ದಲಿತರ ಪರವಾಗಿ ಸಮಾಜವನ್ನು ಕಟ್ಟುವಂಥ ಏನು ಮಹನೀಯರಿದ್ದಾರೆ, ಅವರ ಜಯಂತಿಗಳನ್ನು, ಅವರ ವಿಚಾರಗಳನ್ನು ಸಮಾಜಕ್ಕೆ ತಿಳಿಸುವಂಥ ಒಂದು ಕೆಲಸ ಮಾನವ ಬಂಧುತ್ವ ವೇದಿಕೆಯಿಂದ ನಾವು ಮಾಡ್ತಾ ಇದ್ವಿ. ಇಡೀ ರಾಜ್ಯಾದ್ಯಂತ ಇವತ್ತು ಬಸವ ಅವರ ವಿಚಾರಗಳನ್ನು ತಿಳಿಸುವಂಥ ಮಾನವ ಬಂಧುತ್ವ ವೇದಿಕೆ ಅಡಿಯಲ್ಲಿ ನಾವು ಕಾರ್ಯವನ್ನು ಮಾಡ್ತಾ ಇದ್ವಿ. ಹಾಗೆಯೇ ಇವತ್ತು ನಮ್ಮ ಸ್ನೇಹಿತರು ಎಲ್ಲ ವಿಚಾರಗಳನ್ನು ಸಂವಿಧಾನದ ಅಡಿಯ ಏನು ಬಸವಣ್ಣವರು ಕೊಟ್ಟಿರ್ತಕ್ಕಂಥ ವಿಚಾರ ನಮ್ಮ ಸಂವಿಧಾನದಲ್ಲಿ ಇದೆ, ಅವರ ಭಾಳಷ್ಟು ಕಾನೂನುಗಳು ಬಸವಣ್ಣನ ವಿಚಾರಗಳು ಇದಾವೆ ಅಂತ ಎಲ್ಲ ವಿಚಾರಗಳು ಭಾಳಷ್ಟು ಹಂಚ್ಕೊಂಡಾರೆ. ನಾನು ಭಾಳಷ್ಟು ಅದನ್ನು ವಿಚಾರಕ್ಕೆ ಹೋಗಲ್ಲ. ಮೂಲವಾಗಿ ಏನು ನಮ್ಮ ಪೀಠಿಕೆ.